ಪುರುಷರ ಪಂಚಾಯಿತಿಯಲ್ಲಿ Iqra Hasan ರವಾನಿಸಿದ ಸಂದೇಶ ಏನು? ಕೋಮು ರಾಜಕೀಯದ ಕಿಡಿ ಹೊತ್ತಿ ಉರಿತಿರುವ ಉತ್ತರ ಪ್ರದೇಶದ ನೆಲದಲ್ಲಿ ಸೌಹಾರ್ದದ ಧ್ವನಿಯಾಗುವ ಧೈರ್ಯ ಯಾರಿಗಿದೆ? ದೇವಸ್ಥಾನವೊಂದರಲ್ಲಿ ನಡೆದ ದುಷ್ಕೃತ್ಯದಿಂದ ಉದ್ವಿಗ್ನಗೊಂಡಿದ್ದ ವಾತಾವರಣದಲ್ಲಿ ಪುರುಷರೇ ಇರುವ ಪಂಚಾಯಿತಿಯೊಂದರ ಮುಂದೆ ನಿಂತು ಒಬ್ಬ ಯುವ ಮುಸ್ಲಿಂ ಮಹಿಳಾ ಸಂಸದೆ ಮಾತನಾಡಿದ್ರೆ ಏನಾಗಬಹುದು? ಅಲ್ಲಿ ಆಕೆಯ ಮಾತನ್ನ ಕೇಳುವ ಕಿವಿಗಳಿವೆಯಾ ಅಥವಾ ಆಕೆಯ ಧ್ವನಿಯನ್ನ ಕೋಮು ರಾಜಕೀಯದ ಗದ್ದಲದಲ್ಲಿ ಹತ್ತಿಕ್ಕಲಾಗತ್ತಾ? ಕೈರಾನಾ ಕ್ಷೇತ್ರದ ಸಮಾಜವಾದಿ ಪಕ್ಷದ ಸಂಸದೆ Iqra Hasan ಅವರ ಕೇವಲ 8 ನಿಮಿಷಗಳ ಭಾಷಣ ಈಗ ದೊಡ್ಡ ಚರ್ಚೆಯ ವಿಷಯವಾಗಿದೆ. ಸಾರಾನ್ಪುರದ ಚಾಪೌರ್ ಗ್ರಾಮದಲ್ಲಿ ನಡೆದ ಈ ಘಟನೆ ಈಗ ಪಶ್ಚಿಮ ಉತ್ತರ ಪ್ರದೇಶದ ರಾಜಕೀಯದ ದಿಕ್ಕನ್ನೇ ಬದಲಿಸಬಲ್ಲ ಒಂದು ಮಹತ್ವದ ಕ್ಷಣವಾಗಿ ದಾಖಲಾಗಿದೆ. ಅಷ್ಟಕ್ಕೂ ಆ ದಿನ ಆ ಪಂಚಾಯಿತಿಯಲ್ಲಿ Iqra Hasan ಹೇಳಿದ್ದೇನು? ಅವರ ಮಾತುಗಳಲ್ಲಿ ಅಡಗಿದ್ದ ನೋವು, ಆಕ್ರೋಶ ಮತ್ತು ಭರವಸೆಗಳೇನು? ಸಂಸದೆ Iqra Hasan ಹೇಳಿದ್ದೇನು ಅನ್ನೋದನ್ನ ನೋಡೋದಾದ್ರೆ, ಅಕ್ಟೋಬರ್ 12 ಭಾನುವಾರ ಸಾರಾನ್ಪುರದ ಚಾಪೌರ್ ಗ್ರಾಮದ ಶಿವ ದೇವಾಲಯವನ್ನ ಧ್ವಂಸಗೊಳಿಸಿದ ಆರೋಪದ ಮೇಲೆ ಇಬ್ಬರು ಮುಸ್ಲಿಂ ಯುವಕರನ್ನ ಬಂಧಿಸಲಾಗಿತ್ತು. ಈ ಘಟನೆಯಿಂದಾಗಿ ಇಡೀ ಗ್ರಾಮದಲ್ಲಿ ಕೋಮು ಉದ್ವಿಗ್ನತೆ ಸೃಷ್ಟಿಯಾಗಿತ್ತು. ಈ ಸಂದರ್ಭದಲ್ಲಿ ಸ್ಥಳೀಯರು ಆಯೋಜಿಸಿದ್ದ ಪಂಚಾಯಿತಿಯಲ್ಲಿ ಭಾಗವಹಿಸೋಕೆ Iqra Hasan ಆಗಮಿಸಿದ್ರು. ಅವರ ಬೆಂಬಲಿಗರು ಮತ್ತು ಟೀಕಾಕಾರರು ಸೇರಿದ್ದ ಪುರುಷರ ಆ ಬೃಹತ್ ಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದ್ದು ಹೀಗೆ: ತಪ್ಪು ಮಾಡಿದವರಿಗೆ ಕಠಿಣ ಶಿಕ್ಷೆಯಾಗ್ಲಿ. ಮೊದಲಿಗೆ ಘಟನೆಯನ್ನ ಖಂಡಿಸಿದ ಇಕ್ರಾ, ಯಾವುದೇ ಧರ್ಮದ ಯಾವುದೇ ಶ್ರದ್ಧಾ ಕೇಂದ್ರವನ್ನ ನಾಶಪಡಿಸುವ ಕೃತ್ಯವನ್ನ ಎಲ್ಲಿಯೂ ಸಹಿಸೋಕೆ ಸಾಧ್ಯವಿಲ್ಲ. ಈ ಕೃತ್ಯ ಎಸಗಿದವರು ಯಾರೇ ಆಗಿರ್ಲಿ, ಅವರು ಯಾವ ಸಮುದಾಯದವರೇ ಆಗಿರ್ಲಿ, ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಒಂದು ವೇಳೆ ತಪ್ಪು ಮಾಡಿದವರು ನನ್ನ ಕುಟುಂಬದವರೇ ಆಗಿರ್ಲಿ ಅಥವಾ ನನ್ನ ಸಮುದಾಯದವರೇ ಆಗಿರ್ಲಿ, ಅವರನ್ನ ಶಿಕ್ಷಿಸಲೇಬೇಕು ಅಂತ ಖಡಾಖಂಡಿತವಾಗಿ ಹೇಳಿದ್ರು.
मंदिर का इस तरीके से मंदिर को खंडित करना, किसी भी आस्था की जगह को खंडित करना, ये कहीं भी बर्दाश्त के काबिल नहीं है। और इसकी जितने कड़े शब्दों में वो हम निंदा करते हैं। और जो भी कोई इसका मुजरिम है, जो चले गए, ना उनका कोई हिमायती है, ना कभी किसी ने उनकी हिमायत में फोन किया। और भी कोई अगर आपको इसमें लगते हैं तो उनको भी कड़ी से कड़ी सजा मिलनी चाहिए। उसी दिन वो लोग जेल गए, उनके गार्जियन जेल गए। और अगर और भी कोई होता, कोई भी हो, मुस्लिम हो, मेरे परिवार का हो, मेरा सगा हो, कोई ऐसी हरकत करेगा तो उसे सजा मिलनी चाहिए और कड़ी से कड़ी सजा मिलनी चाहिए।
ಆರೋಪಿಗಳನ್ನ ತಾನು ಬೆಂಬಲಿಸ್ತಿದ್ದೀನಿ ಅನ್ನೋ ಆರೋಪಗಳನ್ನ ತಳ್ಳಿಹಾಕಿದ ಅವರು, ಆರೋಪಿಗಳು ಈಗಾಗಲೇ ಜೈಲಿನಲ್ಲಿದ್ದಾರೆ, ಕಾನೂನು ತನ್ನ ಕ್ರಮ ತೆಗೆದುಕೊಳ್ತಿದೆ ಅಂತ ಸ್ಪಷ್ಟಪಡಿಸಿದ್ರು. ದೇವಸ್ಥಾನ ಧ್ವಂಸದ ನಂತರ ನಡೆದ ಪ್ರತಿಭಟನೆಗಳಲ್ಲಿ ಬಳಸಲಾದ ಭಾಷೆಯ ಬಗ್ಗೆ ಇಕ್ರಾ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ರು. ಪ್ರತಿಭಟನೆ ಮಾಡೋಕೆ ಒಂದು ಮಾರ್ಗ ಇರುತ್ತೆ, ಆದ್ರೆ ಇಲ್ಲಿ ಬಳಸಿದ ಭಾಷೆ ನಮ್ಮ ಸಮುದಾಯದ ಬಗ್ಗೆ, ನಮ್ಮ ಸಂಪತ್ತಿನ ಬಗ್ಗೆ ಮತ್ತು ವಿಶೇಷವಾಗಿ ಮಹಿಳೆಯರ ಚಾರಿತ್ರ್ಯದ ಬಗ್ಗೆ ಆಡಿದ ಮಾತುಗಳು ಅವು ಸಮಾಜಕ್ಕೆ ಯಾವ ಸಂದೇಶವನ್ನ ನೀಡುತ್ತೆ ಅಂತ ಇಕ್ರಾ ಪ್ರಶ್ನಿಸಿದ್ರು.
एक तरीका होता है आलोचना करने का, एक तरीका होता है विरोध करने का, और विरोध से किसी को आपत्ति नहीं है, लेकिन जो जिस तरीके की भाषा का उपयोग किया गया, जो चीजें कही गई धर्म के ऊपर, बिरादरी के ऊपर, महिलाओं के चरित्र के ऊपर, क्या हम पूरे देश में ये संदेश देंगे कि ऐसा हमारा समाज है, ऐसा हमारा इलाका है? ये मेरा आप लोगों से सवाल है।
ನೋವಿನಿಂದಲೇ ಅವರು ನನ್ನನ್ನ ಮುಲ್ಲಿ ಅಂತ ಕರೆಯಲಾಯಿತು ಅಂತ ಹೇಳಿದಾಗ ಸಭೆಯಲ್ಲಿ ಒಂದು ಕ್ಷಣ ನಿಶ್ಶಬ್ದ ಆವರಿಸಿತ್ತು. ಮುಲ್ಲಿ ಅನ್ನೋದು ಮುಸ್ಲಿಮರನ್ನ ಅವಹೇಳನ ಮಾಡೋಕೆ ಬಳಸುವ ಒಂದು ನಿಂದನಾತ್ಮಕ ಪದ. ನಮ್ಮ ದೇಶಕ್ಕೆ ನಾವು ಇಂತಹ ಸಂದೇಶವನ್ನ ನೀಡ್ತಿದೀವ? ಮಹಿಳೆಯರ ಘನತೆಯನ್ನ ಹೀಗೆ ಬೀದಿಯಲ್ಲಿ ಹರಾಜು ಹಾಕೋದೇ ನಮ್ಮ ಸಂಸ್ಕೃತಿನ ಅಂತ ಅವರು ಕೇಳಿದ ಪ್ರಶ್ನೆಗಳು ಅಲ್ಲಿದ್ದವರ ಮನಕಲ್ಕಿದ್ವು. 2024ರ ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಗೆಲುವನ್ನ ಸ್ಮರಿಸಿದ Iqra Hasan, ನಾನು ಚುನಾವಣೆಯಲ್ಲಿ ಗೆದ್ದಾಗ ನನಗೆ ಸಂತೋಷ ಆಗಿದ್ದು ನಾನು ಸಂಸದೆ ಆಗಿದ್ದೀನಿ ಅಂತಲ್ಲ, ಬದಲಿಗೆ ಎಲ್ಲ ಜಾತಿ ಧರ್ಮದ ಜನ ನನಗೆ ಮತ ಹಾಕಿದ್ರು ಅನ್ನೋ ಕಾರಣಕ್ಕೆ ನನ್ನ ಗೆಲುವು ನಮ್ಮ ಕ್ಷೇತ್ರದ ಐಕ್ಯತೆಯ ಸಂಕೇತ ಆಗಿತ್ತು ಅಂತ ಹೇಳಿದ್ರು.
मैं जब चुनाव जीती थी तो मैं इतनी खुश थी, इसलिए नहीं कि मैं जीती, इसलिए कि मुझे सर्व समाज ने, सर्व धर्म ने, सर्व जाति के लोगों ने मुझे अपना वोट दिया था। मेरे लिए उससे बड़ी उपलब्धि जीत की नहीं थी। और हर जगह आप देखेंगे, अगर मैंने कई कई बार ये बात कही कि मेरे लिए सबसे बड़ी उपलब्धि ये है कि मुझे सबने वोट दिया, सबने अपना आशीर्वाद दिया, अपनी बेटी माना, अपनी बहन माना, और आप सभी मेरी हिम्मत हो। आज अगर इस तरीके की बातें हमारे क्षेत्र से उठेंगी तो मुझे बहुत तकलीफ हुई, शर्म आई मुझे।
ವಿಭಜಕ ರಾಜಕೀಯ ಸ್ಥಳೀಯ ಪ್ರಗತಿ ಮತ್ತು ಮಹಿಳೆಯರ ಭಾಗವಹಿಸುವಿಕೆಯನ್ನ ಹೇಗೆ ದುರ್ಬಲಗೊಳಿಸುತ್ತೆ ಅನ್ನೋದರ ಕುರಿತು ಅವರು ಜನರನ್ನ ಎಚ್ಚರಿಸಿದ್ರು. ಅಕ್ಟೋಬರ್ 1ರ ರಾತ್ರಿ ಚಾಪೋರ್ ಗ್ರಾಮದ ಶಿವಲಕ್ಷ್ಮಿ ಜೂನಿಯರ್ ಹೈಸ್ಕೂಲ್ ಆವರಣದಲ್ಲಿದ್ದ ಶಿವ ದೇವಾಲಯದ ವಿಗ್ರಹಗಳನ್ನ ಧ್ವಂಸಗೊಳಿಸಲಾಗಿತ್ತು. ತನಿಖೆ ನಡೆಸಿದ ಪೊಲೀಸರು ಕ್ರಿಕೆಟ್ ಆಡುವಾಗ ತಮ್ಮ ಸ್ಕೂಟರ್ಗೆ ಚೆಂಡು ತಾಗಿಸಿದ್ದಕ್ಕೆ ಬೈದ ವ್ಯಕ್ತಿಯ ಮೇಲೆ ಸೇಡು ತೀರಿಸಿಕೊಳ್ಳೋಕೆ ಇಬ್ಬರು ಮುಸ್ಲಿಂ ಯುವಕರು ಈ ಕೃತ್ಯ ಎಸಗಿದ್ದಾರೆ ಅಂತ ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ಬಂಧಿಸಿದ್ರು. Iqra Hasan ಪಶ್ಚಿಮ ಉತ್ತರ ಪ್ರದೇಶದ ಪ್ರಬಲ ರಾಜಕೀಯ ಕುಟುಂಬದಿಂದ ಬಂದವರು. ಅವರ ತಂದೆ ಚೌಧರಿ ಮುನಾವರ್ ಹಸನ್ ಮತ್ತು ತಾಯಿ ಬೇಗಂ ತಬಸ್ಸುಮ್ ಹಸನ್ ಇಬ್ಬರೂ ಸಂಸದರಾಗಿದ್ರು. ದೆಹಲಿಯ ಲೇಡಿ ಶ್ರೀರಾಮ್ ಕಾಲೇಜಿನಲ್ಲಿ ಪದವಿ ಮತ್ತು ಲಂಡನ್ನ SOAS ವಿಶ್ವವಿದ್ಯಾನಿಲಯದಿಂದ ಅಂತಾರಾಷ್ಟ್ರೀಯ ರಾಜಕೀಯ ಮತ್ತು ಕಾನೂನಿನಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರುವ ಇವರು ಉನ್ನತ ಶಿಕ್ಷಣ ಪಡೆದ ಯುವ ನಾಯಕಿಯಾಗಿದ್ದಾರೆ. 2024ರಲ್ಲಿ ಸಮಾಜವಾದಿ ಪಕ್ಷದಿಂದ ಸ್ಪರ್ಧಿಸಿ ಬಿಜೆಪಿಯ ಪ್ರದೀಪ್ ಕುಮಾರ್ ಅವರನ್ನ 69,000 ಮತಗಳ ಅಂತರದಿಂದ ಸೋಲಿಸಿ ಸಂಸತ್ತಿಗೆ ಆಯ್ಕೆಯಾಗಿದ್ದಾರೆ. Iqra Hasan ಅವರ ಈ 8 ನಿಮಿಷಗಳ ಭಾಷಣ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಕೋಮು ಗಲಭೆಯ ಹೊಸ್ತಿಲಲ್ಲಿ ನಿಂತಿದ್ದ ಒಂದು ಗ್ರಾಮದಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆಯ ಮುಂದೆ ನಿಂತು ಒಬ್ಬ ಯುವ ಮುಸ್ಲಿಂ ಮಹಿಳೆ ತೋರಿಸಿದ ಧೈರ್ಯ, ಆಡಿದ ಮಾತುಗಳು ಈಗ ವ್ಯಾಪಕ ಶ್ಲಾಘನೆಗೆ ಪಾತ್ರವಾಗಿವೆ. ದೇವಸ್ಥಾನಗಳಲ್ಲಿ ದುಷ್ಕೃತ್ಯ ಎಸಗಿದವರಿಗೆ ಕಠಿಣ ಶಿಕ್ಷೆ ಆಗ್ಲಿ ಅಂತ ಇಕ್ರಾ ಸ್ಪಷ್ಟವಾಗಿ ಹೇಳಿದ್ರು. ಅದೇ ಸಮಯದಲ್ಲಿ ತಮ್ಮ ಮತ್ತು ತಮ್ಮ ಸಮುದಾಯದ ಮಹಿಳೆಯರ ಘನತೆಯ ಮೇಲೆ ನಡೆದ ದಾಳಿಯನ್ನ ಖಂಡಿಸುವ ಮೂಲಕ ಅವರು ನೋವನ್ನ ಮತ್ತು ಪ್ರತಿರೋಧವನ್ನ ಒಟ್ಟಿಗೆ ಪ್ರದರ್ಶಿಸಿದ್ದಾರೆ. ಅವರ ಮಾತುಗಳು ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸುತ್ತೆ. ಧರ್ಮದ ಹೆಸರಲ್ಲಿ ನಡೆಯುವ ಗೂಂಡಾಗಿರಿಯನ್ನ ಒಪ್ಪಲಾಗದು, ಹಾಗೇನೇ ಪ್ರತಿಭಟನೆಯ ಹೆಸರಲ್ಲಿ ನಡೆಯುವ ನಿಂದನೆ ಮತ್ತು ಚಾರಿತ್ರ್ಯ ಹರಣವನ್ನು ಸಹಿಸಲಾಗದು. Iqra Hasan ರವರ ಉನ್ನತ ಶಿಕ್ಷಣ, ಕುಟುಂಬದ ರಾಜಕೀಯ ಅನುಭವ, ಪ್ರಬುದ್ಧತೆ ಮತ್ತು ಸ್ಥಳೀಯ ರಾಜಕೀಯದ ತಿಳುವಳಿಕೆ ಅವರನ್ನ ಉತ್ತರ ಪ್ರದೇಶದ ರಾಜಕಾರಣದಲ್ಲಿ ಒಂದು ವಿಶಿಷ್ಟ ಧ್ವನಿಯನ್ನಾಗಿ ಮಾಡಿದೆ. ಸಾರಾನ್ಪುರದಿಂದ ಮೊಳಗಿದ ಈ ಧ್ವನಿ ಕೇವಲ ಶಾಂತಿಯ ಕರೆಯಲ್ಲ, ಅದು ಹಳೆಯ ವಿಭಜಕ ರಾಜಕೀಯ ನಿರೂಪಣೆಗೆ ಒಂದು ಸವಾಲು. Iqra Hasan ಅವರ ಸೌಹಾರ್ದತೆಯ ಕರೆ ದ್ವೇಷದ ರಾಜಕೀಯವನ್ನ ಮೀರಿ ಬೆಳೆಯತ್ತಾ ಅನ್ನೋದನ್ನ ಕಾಲವೇ ನಿರ್ಧರಿಸಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.